ಅಪ್ಪನ ಆಸ್ತಿ ತಾತನ ಆಸ್ತಿಯಂತ ಹಕ್ಕು ಈಗಿನ ಮೇಜರ್ಗಳಿಗೆ ಸಿಗುವುದಿಲ್ಲ. ಹಿರಿಯರು ಮಾತಿಗೆ ಗೌರವ ಕೊಡುತ್ತಿದ್ದರು. ಅದರಂತೆ ತಮ್ಮ ತಂದೆ, ತಾತ, ಮುತ್ತಾತರ ಆಸ್ತಿಗಳನ್ನ ಮಾರಾಟ ಮಾಡಿ ನೋಂದಣಿ ಆಗದೇ ಇದ್ದರೂ ಅಂದಿನ ಪೀಳಿಗೆಯಿಂದ ಯಾರಿಗೂ ತೊಂದರೆಯಾಗುತ್ತಿರಲಿಲ್ಲ. ಆಸ್ತಿ ಮೌಲ್ಯಗಳು ಹೆಚ್ಚಾಗಿ ಉಳಲು ಜಮೀನು ಇಲ್ಲದೆ ರೈತರು ಕೆಲಸ ಕಳೆದುಕೊಂಡಿದ್ದರು. ಆದರೆ ಇವತ್ತಿನ ಅವರ ಮಕ್ಕಳು ಹಿರಿಯರು ಮಾರಿದ ಆಸ್ತಿಯನ್ನ ವಾಪಸ್ ಪಡೆದುಕೊಳ್ಳೋಕೆ ನ್ಯಾಯಾಲಯದ ಮೊರೆ ಹೋಗುತ್ತಾರೆ ಅಥವಾ ಪಂಚಾಯಿತಿಗಳಿಂದ ಇತ್ಯರ್ಥ ಮಾಡಿಕೊಂಡು ಹಣ ಮಾಡುವಂತಹ ಅಡ್ಡ ದಾರಿ ತುಳಿಯುತ್ತಿದ್ದಾರೆ. ಇತ್ತೀಚೆಗಂತೂ ಕೇಳಲೇಬೇಡಿ, ನಮ್ಮ ರಾಜ್ಯದಲ್ಲಿ ಗಂಡಾಗಲಿ ಹೆಣ್ಣಾಗಲಿ ಮುತ್ತಜ್ಜ ಮಾಡಿದ ಆಸ್ತಿ ನಮಗೂ ಒಂದು ಶೇರ್ ಇರಲಿ ಅಂತ ನ್ಯಾಯಾಲಯದ ಮೊರೆ ಹೋಗುವರೇ ಜಾಸ್ತಿಯಾಗುತ್ತಿದ್ದಾರೆ. ಆದ್ರೆ ಇದೊಂದು ತೀರ್ಪು ಈ ಎಲ್ಲಾ ವಿಚಾರಗಳಿಗೂ ತೆರೆ ಎಳೆದಂತೆ ಕಾಣುತ್ತಿದೆ. ಅಪ್ರಾಪ್ತ ವಯಸ್ಕರಾಗಿದ್ದಾಗ ತಮ್ಮ ಹೆಸರಿನಲ್ಲಿ ಇದ್ದ ಆಸ್ತಿಯನ್ನ ನ್ಯಾಯಾಲಯದ ಪೂರ್ವಾನುಮತಿ ಪಡೆಯದೆ ಪೋಷಕರು ಮಾರಾಟ ಮಾಡಿದ್ದಲ್ಲಿ ಅಂತಹ ಆಸ್ತಿ ವರ್ಗಾವಣೆಯನ್ನ ಆ ಮಕ್ಕಳು ಪ್ರಾಪ್ತ ವಯಸ್ಕರಾದ ನಂತರ ನಿರಾಕರಿಸಬಹುದು ಅಂತ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಮಹತ್ವದ ತೀರ್ಪು ಕೊಟ್ಟಿದೆ. ಪ್ರಾಪ್ತ ವಯಸ್ಕರಾದ ಬಳಿಕ ಮಕ್ಕಳು ತಮ್ಮ ಪೋಷಕರು ನ್ಯಾಯಾಲಯದ ಅನುಮತಿ ಪಡೆಯದೆ ಮಾರಾಟ ಮಾಡಿದ ಆಸ್ತಿಯನ್ನ ನಿರಾಕರಿಸಲು ಮೊಕದ್ದಮೆ ಹೂಡಬೇಕಾದ ಅಗತ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಪ್ರಾಪ್ತ ವಯಸ್ಸಿನ ಮಕ್ಕಳು ಪ್ರಾಪ್ತ ವಯಸ್ಕರಾದ ನಂತರ ಸ್ವತಂತ್ರವಾಗಿ ಆ ಆಸ್ತಿಯನ್ನ ಮಾರಾಟ ಮಾಡುವ ಇಲ್ಲವೇ ವರ್ಗಾಯಿಸುವ ಮೂಲಕ ಹಿಂದಿನ ಆಸ್ತಿ ವರ್ಗಾವಣೆಯನ್ನ ನಿರಾಕರಿಸಬಹುದು ಅಂತ ಅಕ್ಟೋಬರ್ 7ರಂದು ನೀಡಿದ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅಸಲಿಗೆ ಯಾವ ಪ್ರಕರಣದಲ್ಲಿ ಇಂತಹ ತೀರ್ಪು ನೀಡಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ದಾವಣಗೆರೆಯ ಶಾಮನೂರು ಗ್ರಾಮದ ನಿವೇಶನ ಸಂಖ್ಯೆ 56 ಮತ್ತು 57ಕ್ಕೆ ಸಂಬಂಧಿಸಿದ ವಿವಾದವಿದು. ರುದ್ರಪ್ಪ ಎಂಬಾತ 1971ರಲ್ಲಿ ತಮ್ಮ ಮೂವರು ಮಕ್ಕಳಾದ ಮಹಾರುದ್ರಪ್ಪ, ಬಸವರಾಜ್ ಮತ್ತು ಮುಂಗೇಶಪ್ಪ ಅವರ ಹೆಸರಿನಲ್ಲಿ ಆಸ್ತಿಗಳನ್ನ ಖರೀದಿಸಿದ್ದರು. ಜಿಲ್ಲಾ ನ್ಯಾಯಾಲಯದ ಪೂರ್ವಾನುಮತಿ ಪಡೆಯದೆ ರುದ್ರಪ್ಪ ಅವರು ಈ ನಿವೇಶನಗಳನ್ನ ಮೂರನೇ ವ್ಯಕ್ತಿಗಳಿಗೆ ಮಾರಿದ್ದರು. ನಿವೇಶನ ಸಂಖ್ಯೆ 56ನ್ನ ಎಸ್ಐ ಬಿದರಿ ಅನ್ನೋರಿಗೆ ಮಾರಿದ್ದರು. ಅವರು ಅದನ್ನ 1983ರಲ್ಲಿ ಬಿಟಿ ಜಯದೇವಮ್ಮ ಅನ್ನೋರ ಹೆಸರಿಗೆ ವರ್ಗಾಯಿಸಿದ್ದರು. ಮಕ್ಕಳು ಪ್ರಾಪ್ತ ವಯಸ್ಸಿಗೆ ಬಂದ ಬಳಿಕ ತಾಯಿಯ ಜೊತೆಗೂಡಿ 1989ರಲ್ಲಿ ಈ ನಿವೇಶನವನ್ನ ಕೆಎಸ್ ಶಿವಪ್ಪ ಅನ್ನೋರಿಗೆ ಮಾರಿದ್ದರು. ಅದನ್ನ ಪ್ರಶ್ನಿಸಿ ಜಯದೇವಮ್ಮ ಸಲ್ಲಿಸಿದ್ದ ಸಿವಿಲ್ ಅರ್ಜಿಯನ್ನ karnataka highcourt ತಿರಸ್ಕರಿಸಿತ್ತು. ಅಲ್ಲದೆ ಪ್ರಾಪ್ತ ವಯಸ್ಸಿಗೆ ಬಂದ ಮಕ್ಕಳಿಗೆ ತಮ್ಮ ತಂದೆ ನಡೆಸಿದ್ದ ಆಸ್ತಿ ವರ್ಗಾವಣೆಯನ್ನ ನಿರಾಕರಿಸುವ ಹಕ್ಕನ್ನ ಎತ್ತಿ ಹಿಡಿಯಿತು. ಇದೇ ರೀತಿ ನಿವೇಶನ ಸಂಖ್ಯೆ 57 ರುದ್ರಪ್ಪ ಅವರು ನ್ಯಾಯಾಲಯದ ಪೂರ್ವಾನುಮತಿ ಪಡೆಯದೆ ಕೃಷ್ಣಾಜಿರಾವ್ ಅನ್ನೋರಿಗೆ ಮಾರಿದ್ದರು. ಅವರು ಅದನ್ನ 1993ರಲ್ಲಿ ನೀಲಮ್ಮ ಅನ್ನೋರಿಗೆ ಮಾರಾಟ ಮಾಡಿದ್ದರು. ರುದ್ರಪ್ಪ ಅವರ ಮಕ್ಕಳು ಪ್ರಾಪ್ತ ವಯಸ್ಕರಾದ ಬಳಿಕ ನಿವೇಶನ ಸಂಖ್ಯೆ 57ನ್ನು ಕೆಎಸ್ ಶಿವಪ್ಪ ಅವರಿಗೆ ಮಾರಿದರು. ಎರಡೂ ನಿವೇಶನಗಳನ್ನ ಒಟ್ಟುಗೂಡಿಸಿ ಶಿವಪ್ಪ ಅಲ್ಲಿ ಒಂದು ಮನೆ ನಿರ್ಮಾಣ ಕೂಡ ಮಾಡಿದ್ದರು. ಈ ನಿವೇಶನ ಮಾರಾಟವನ್ನ ಪ್ರಶ್ನಿಸಿ ನೀಲಮ್ಮ ಅನ್ನೋರು ದಾವಣಗೆರೆಯ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯದಲ್ಲಿ ಮಾಲೀಕತ್ವ ಕುರಿತು ಪ್ರಕರಣ ದಾಖಲಿಸಿದ್ದರು. ಅದನ್ನ ನ್ಯಾಯಾಲಯ ವಜಾಗೊಳಿಸಿತು. ಅದನ್ನು ಪ್ರಶ್ನಿಸಿ ನೀಲಮ್ಮ ಅವರು highcourt ನಲ್ಲಿ ಮೇಲ್ಮನವಿ ಸಲ್ಲಿಸಿದರು. 2013ರಲ್ಲಿ highcourt ಮಕ್ಕಳು ತಮ್ಮ ತಂದೆಯ ಮಾರಾಟ ಪತ್ರವನ್ನ ರದ್ದುಗೊಳಿಸಲು ಔಪಚಾರಿಕವಾಗಿ ಮೊಕದ್ದಮೆ ಹೂಡಿಲ್ಲ, ಹೀಗಾಗಿ ಅವರ ತಂದೆಯ ವಹಿವಾಟು ದೃಢೀಕರಿಸಲ್ಪಟ್ಟಿದೆಯಂತ ತೀರ್ಪು ಕೊಟ್ಟಿತ್ತು. ಅದನ್ನ ಶಿವಪ್ಪ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಮೂಲಕ ಪ್ರಶ್ನಿಸಿದರು. ಆದ್ರೆ ಇವತ್ತು ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಅನೇಕ ಆಸ್ತಿ ಜಮೀನುಗಳಿವೆ. ತಂದೆ ತಾಯಂದಿರು ತಮ್ಮ ಕಷ್ಟಕಾಲದಲ್ಲಿ ತಮ್ಮ ಜಮೀನು ಆಸ್ತಿಯನ್ನ ಮಾರಿಕೊಂಡಿರುತ್ತಾರೆ. ಆದ್ರೆ ಮಕ್ಕಳು ಪ್ರಾಪ್ತರಾಗುತ್ತಲೇ ಅದನ್ನ ಪ್ರಶ್ನಿಸಿ ನ್ಯಾಯಾಲಯದ ಮೆಟ್ಟಿಲೇರೋದು ಮಾಮೂಲಾಗಿ ಹೋಗಿದೆ. ಇದರಿಂದ ಅನೇಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾನೂನಿನ ರೀತಿ 13 ವರ್ಷದ ನಂತರ ಯಾವುದೇ ಆಸ್ತಿ ಮಾರಾಟವನ್ನ ಪ್ರಶ್ನಿಸುವಂತಿಲ್ಲ. ಆದರೆ ಇವತ್ತು ಸಾಕಷ್ಟು ಆಸ್ತಿ ವಿವಾದಗಳು ಕೋರ್ಟ್ ಮೆಟ್ಟಿಲೇರಿವೆ. ಇಂತಹ ಸಾವಿರಾರು ಕೇಸ್ಗಳು ಇನ್ನೂ ಬಾಕಿ ಇವೆ. ಇಂತಹ ಪ್ರಕರಣಗಳಿಗೆ ಕೋರ್ಟ್ಗಳು ಮಾನ್ಯತೆ ಕೊಡಬಾರದು, ಅಸಲಿಗೆ ವಿಚಾರಣೆಯನ್ನೇ ಕೈಗೆತ್ತಿಕೊಳ್ಳಬಾರದು. ಇವತ್ತು ಸಾಕಷ್ಟು ಕೇಸ್ಗಳಲ್ಲಿ ಮಕ್ಕಳು ಆಸ್ತಿಗಾಗಿ ತಂದೆ ತಾಯಂದಿರನ್ನೇ ವೃದ್ಧಾಶ್ರಮಕ್ಕೆ ಅಟ್ಟುವುದು, ಕಿರುಕುಳ ಕೊಡುವುದು ಸೇರಿದಂತೆ ಅನೇಕ ಕೇಸುಗಳಿವೆ. ಅಂತಹ ಪ್ರಕರಣಗಳಲ್ಲಿ ಅವರಿಗೆ ಕಠಿಣ ಶಿಕ್ಷೆಯಾಗಬೇಕು, ಅದೊಂದು ಪಾಠವಾಗಬೇಕು. ಅದನ್ನ ಬಿಟ್ಟು ಮಕ್ಕಳು ಅಪ್ರಾಪ್ತರಾಗಿದ್ದಾಗ ತಂದೆ ತಾಯಿ ಕಷ್ಟಕಾಲಕ್ಕೆ ಮಾರಿದ ಆಸ್ತಿ ಮಾರಾಟವನ್ನೇ ಪ್ರಶ್ನಿಸೋದು ಎಷ್ಟು ಸೂಕ್ತ? ಈ ಬಗ್ಗೆ ಸೂಕ್ತ ಕಾನೂನು ತಿದ್ದುಪಡಿ ಅಗತ್ಯವಿದೆ. ರಾಜ್ಯ ಸರ್ಕಾರ ಇಂತಹ ಪ್ರಕರಣಗಳನ್ನ ಗಮನಕ್ಕೆ ತೆಗೆದುಕೊಂಡು ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರವರು ವಿಶೇಷವಾಗಿ ಕಾಳಜಿ ವಹಿಸಿ ರಾಜ್ಯ ಹಾಗೂ ದೇಶದ ಹಿತದೃಷ್ಟಿಯಿಂದ ಯಾವುದೇ ತಂದೆ ತಾಯಿ ಅಪ್ರಾಪ್ತರಾಗಿದ್ದಾಗ ಮಾರಾಟ ಮಾಡಿದ ಆಸ್ತಿಯನ್ನ ಆ ಮಕ್ಕಳು ವಯಸ್ಸನ್ನ ಸಾಬೀತು ಮಾಡಿದ ಪ್ರಕರಣಗಳಿಗೆ ಅನ್ವಯಿಸುವಂತೆ ಕಾನೂನು ರಚನೆ ಮಾಡಿ ಸಂಪುಟ ಮಾತ್ರವಲ್ಲದೆ ವಿಧಾನಸಭಾ ಹಾಗೂ ಮೇಲ್ಮನೆ ಗೌರವಾನ್ವಿತ ರಾಜ್ಯಪಾಲರು, ಗೌರವಾನ್ವಿತ ರಾಷ್ಟ್ರಪತಿಗಳಿಂದ ಅಂಗೀಕಾರ ಪಡೆದು ರಾಜ್ಯದಲ್ಲಿ ಜಾರಿ ಮಾಡಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ಅಪ್ಪನ ಆಸ್ತಿ ಮತ್ತು ತಾತನ ಆಸ್ತಿ ಅಂತ ಅಂದಿನ ಮೈನರ್ಗಳು, ಇಂದಿನ ಮೇಜರ್ಗಳು ಯಾವುದೇ ತರವಾದ ತಕರಾರು ಬರೋದಿಲ್ಲ ಅಂತ ನಮ್ಮೆಲ್ಲರ ನಂಬಿಕೆಯಾಗಿದೆ.
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.